ಏನ್ ಸುಂದ್ರಿ, ತಳ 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 ಕೊಡ ಹೊತ್ಕೊಂಡು ತಕ ತಕ ಕುಣ್ಕೋತ ನಿಂತಿದೆಯಲ್ಲ, ಏನ್ ನನಗೂ ಬೇಕು ನನಗೂ ಬೇಕು ಅಂತ ಕೇಳತ್ತದ ನಿಂದು?
ಹ್ಮ್ ಏ ನಿಮ್ಮವನ ಪಿಂಡ್ರಿಕೆ, ಏನದು ನನಗ ಬೇಕು ಬೇಕು ಅಂತ ಕೇಳೋದು?
ನನಗೂ ಮದಿ ಬೇಕು ಮದಿ ಬೇಕು ಅಂತ ನಿನ್ ಮನಸ್ಸು ಕೇಳತ್ತದೆ ನಂದ.
ನನ್ನ ಮದುವೆ ತಗೊಂಡು ನೀ ಏನು ಮಾಡೋದಿಲ್ಲ ಏನರ್ಷ? ಮೊದಲು ನೀರು ಬಿಡು ಅಂದ್ರ ಮೂರ್ ದಿನಕ್ಕೊಮ್ಮ ಆರ್ ದಿನಕ್ಕೊಮ್ಮ ನೀರ್ ಬಿಡಾಕತ್ತಿಲ್ಲ. ನೀರ್ ಬಿಡೋ ನಿರ್ಧಾರ ಐತಿಲ್ಲ. ನೀರ್ ಬಿಡಾಕ ನಿನ್ನ ಬಾವಿ ಒಳಗಿನ ಜಲ ಪುಟಾಕತೈತಿ, ಎಲ್ಲ ಬತ್ತಿ ಹೋಗೈತು.
ನೋಡ್ ಸುಂದ್ರಿ, ನಮ್ ಬಾಯಾಗಿನ ನೀರ್ ಒಣಗಿಲ್ಲ, ಕಾರಂಜಿ ಪುಟ್ಟಿದಂಗ ಚಿರಿರಿರಿರಿರಿರಿ ಚಿರಿರಿರಿರಿ ಅಂತ ಪುಟ್ಟಿತದ.
ಹ್ಮ್ ಹ್ಮ್
ಏನ ನಮ್ಮ ನಳದ ಪವರ್ ನಿನಗ್ ಗೊತ್ತಿಲ್ಲ.
ಹ್ಮ್
ನಮ್ಮ ನಳ ನಮ್ಮ ನಳದ ಕೆಳಗ ನಿನ್ನ ಕೊಡ ಇಟ್ಟು ನೋಡು, ಎಷ್ಟು ಪವರ್ ಅದ ಅಂತ ಗೊತ್ತಾಗ್ತದ.
ಆ
ನಿನ್ ಕೊಡಕ್ ತೂತೇ ಬೀಳ್ತದ ನೋಡು, ಅಷ್ಟು ಪವರ್ ಅದ.
ಅಯ್ಯ ನಿಮ್ಮವನ ಪಿಂಡ್ರಿಕೆ, ನನಗ್ ಗೊತ್ತಿಲ್ಲ ನಿನ್ನ ನಳದ ಪವರ್. ನಳ ಬರೋ ಹೊತ್ನಾಗ ಇವನು ಬುಸ್ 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 ಅಂತ ಸೌಂಡ್ ಮಾಡ್ತೈತಿ. ನಳ ಇನ್ನೇನು ಬರ್ತೈತಿ ಅಂದ್ರೆ ನನ್ನ ಕೊಡ ಒಯ್ದು ನಳ ಬುಡಕ್ ಇಟ್ಟಿರ್ತೀನಿ. ಆತು, ಅರ್ಧ ಕೊಡ ತುಂಬಿರಲ್ಲ, ಹಂಗ ಹನಿ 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 ಉದರಾಕ ಶುರು ಮಾಡ್ತೈತಿ ನಳದಾಗಿನ ನೀರ. ಅಲ್ಲಲೇ ಪಿಂಡ್ರಿಕೆ, ಹಿಂಗ ಅರ್ಧಕ್ಕ ಬಟನ್ ಬಂದಾದ್ರ ನನ್ನ ಕೊಡ ತುಂಬುದು ಯಾವಾಗ?
ಏ ನಿಮ್ಮ ಅವನು ಏಳ್ದ ಹುಟ್ಟಿದಕ್ಕಿನೇ ಈ ಊರಾಗ ನೀವು ಒಬ್ಬಾಕಿನೇ ಇದ್ದೇನು? ಎಷ್ಟೋ ಮಂದಿ ಬರ್ತಾರ ನಮ್ ನಳಕ್ಕೆ.
ಹ್ಮ್
ಒಬ್ಬೊಬ್ಬರ ಕೊಡ ನೋಡ್ಬೇಕು, ಇಂತಿಂತಾವ್ ಇಂತಿಂತಾವ್ ಇರ್ತಾವ. ಆದ್ರ ಅಂತ ಕೊಡ ತುಂಬ ನಮ್ ಸಾಕತ್ತ ನಾವ್. ಈಗ ನಿನ್ ಕೊಡ ಅದಲ್ಲ, ನಿನ್ ಕೊಡ ಎಷ್ಟು ಚಂದದ, ಮಿಣಿ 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 ಅಂತ ಮಿಂಚುತ್ತದ, ಸಣ್ಣ ಕೊಡದ.
ಬಾ ಸಣ್ಣದೈತಿ. ಹ್ಮ್ ಹ್ಮ್ ಹ್ಮ್
ಆದ್ರ ನೀನ ಕೊಡದ ಬಾಯಿ ಮಾತ್ರ ದೊಡ್ಡದ ನೋಡ್ ಸುಂದ್ರಿ.
ನನ್ನ ಕೊಡದ ಬಾಯಿ ದೊಡ್ಡದೈತೆ.
ಹ್ಮ್ ಸುಂದ್ರಿ, ನಿನ್ ಕೊಡ ಬಹಳ ಸಣ್ಣದದ, ಆದ್ರ ಕೊಡದ ಬಾಯಿ ದೊಡ್ಡದದ.
ಹ್ಮ್
ಅದು ಸ್ವಲ್ಪ ಹತ್ತಿ ಮಾಡಿಸು ಅಂತೀನಿ, ಹತ್ತಿ ಮಾಡಿಸು.
ಭ್ರಮೆ ಒಳಗ ಬದುಕಾಗತ್ತಿ ದೋಸ್ತನಿ. ಹತ್ತಿ ಮಾಡ್ಸಕ್ ಆಗುದಿಲ್ಲ, ಯಾಕಂದ್ರೆ ಕಂಪ್ನಿಯಿಂದ ಹಂಗ ಹುಟ್ಟೈತಿ ಅದು. ಬೇಕಾದ್ರ ಇಲ್ಲಿ ಕೂಡ್ಲಿ ಹುಡುಗರು ಅದಾರಲ್ಲ, ಅವ್ರ ಕೈಯಾಗ ಕೊಟ್ಟು ಬೆಳತನ ಅಗಲ ಮಾಡ್ಸಂದ್ರೆ ಇನ್ನ ಹೋಗೋ ಮಟ್ಟ ಅಗಲ ಮಾಡಿಸಿ ಕೊಡ್ತೀನಿ. ಆದ್ರ ಹತ್ತಿ ಮಾಡ್ಸಕ್ಕಂತೂ ನನ್ನ ಕೈಲಿ ಆಗ್ಲಾರ ಮಾತು.
ಏ ಬೇಡ ಸುಂದ್ರಿ, ಬೇಡ. ನೀ ಹತ್ತಿರ ಮಾಡ್ಸೋದ್ ಬೇಡ, ಆಗಲ್ಲ ಮಾಡ್ಸೋದು.
ಮಾಡ.
ಈಗ ಹ್ಯಾಂಗದ ಹಂಗೆ ಇರ್ಲಿ. ಯಾಕಂದ್ರ ಒಂದ್ ಮಾಡ್ಲಕ್ ಹೋಗಿ ಇನ್ನೊಂದ್ ಆಗಿ ಮೂರಾ ಬಟ್ಟಿ ಆಗಿ ಮೂಲ್ಯಾಗ ಕುಂತಿತ್ತು ಅಂದ್ರ ಎದಕ್ನು ಕೆಲ್ಸಕ್ ಬರ್ಲಾರ್ದಂಗ ಆಗ್ತದ.
ಹ್ಮ್ ಹ್ಮ್ ಇರ್ಲಿ ಬಿಡು ನರ್ಸು, ಈ ಕಡೆ ಎಲ್ಲೋ ಅವಸರ್ಲೆ ಹೊಂಟಿದಲ್ಲ, ಎಲ್ಲಿ ಹೊಂಟಿದ್ದಿ?
ನೋಡ್ ಸುಂದ್ರಿ, ಮ್ಯಾಗಿನ ಕೇರಿಗೆ ಕೆಳಗಿನ ಕೇರಿಗೆ ನೀರ್ ಬಿಡ್ಬೇಕು.
ಹ್ಮ್
ನಾ ನೀರ್ ಬಿಡ್ಲಿಲ್ಲ ಅಂದ್ರ ಒಂದೇ ಸಮಯ ಹೊಯ್ಕೋತಾರ.
ಬಿಡ್ಲಿಲ್ಲ ಅಂದ್ರ
ಬೀದ್ಯಾಗ ಹೊಂಟ್ನಂದ್ರ ಬೈತಾರ.
ಹ್ಮ್
ಒಬ್ಬ ಒಬ್ಬೊಬ್ಬರು ಅಂತಾರ ಹೆಣ್ಮಕ್ಳು, ಅಲ್ಲೋ ನರ್ಸಪ್ಪಣ್ಣ ಇನ್ನ ನೀರ್ ಬಿಡುವಲ್ದಿ, ಜಲ್ದಿ ಬಿಡು ನೀರು ಅಂತ ಒಬ್ಬಕಂದ್ರ ಇನ್ನೊಬ್ಬಕಂತ, ಅಲ್ಲೋ ನರ್ಸಪ್ಪ ಮಾವ ನರ್ಸಪ್ಪ ಮಾವ ಅಂತ ಯಾಕೋ ನಿನ್ನ ನಳಕ ನೀರೇ ಬರುವಲ್ಲು ಅಂತ ಒಬ್ಬಕಂತ.
ಹ್ಮ್ ಹಾ ಹ್ಮ್
ಆ ಏನಾರ ನಿನ್ ಪೈಪಿನ ಕುಂತಿರ್ಬೇಕು, ಅದು ಸ್ವಲ್ಪ ಜೋರಾಗಿ ನೀರ್ ಬಿಡು, ಆ ಪೈಪಿನ ಕುಂತಿದ್ ಕಿತ್ಕೊಂಡು ಹೋಗ್ತದಂತ ಇನ್ನೊಬ್ಬಕಂತ. ನಾ ಯಾರ ಮಾತು ಕೇಳ್ಬೇಕು, ಯಾರ ಮಾತು ಬಿಡ್ಬೇಕು? ನಾ ಎಲ್ಲೋರ್ಗಿ ಬಿಟ್ಟಿ ಬಿಟ್ಟಿ ಸಣ್ಣಾಗಿ ನೋಡ್ ಸುಂದ್ರಿ.
ಸಣ್ಣಾಗಿ ನಳ ಮುರ್ಕೊಂಡ್ ಗಿರ್ಕೊಂಡು ಆಟ ಬಿಡಾಕ ಹೋಗ್ಬೇಡ ಎಲ್ಲರಿಗೆ, ಟೈಮ್ ಪ್ರಕಾರ ಬಿಡು ಎಲ್ಲರಿಗೆ. ಹೋಗ್ಲಿ ಬಿಡು ನರ್ಸು, ನೀ ಯಾರಿಗ್ ಬಿಡ್ತೀವೋ ಯಾರಿಗಿಲ್ಲ ಒಟ್ ನಾ ನನಗಂತೂ ಗೊತ್ತಿಲ್ಲ. ನಾಳೆಯಿಂದ ನಾನಂತೂ ಪಬ್ಲಿಕ್ ನಳಕ್ ಹೋಗಂಗಿಲ್ಲ. ನೀನು ನೀರಿನ ಟ್ಯಾಂಕಿಗೆ ಬರ್ತೀನಿ, ಮೊದಲು ನನಗ ಬಿಟ್ಟು ಕಳಿಸ್ಬೇಕು ನೀ.
ಹೌದ್ ಸುಂದ್ರಿ, ನೀ ಅಷ್ಟ್ ಮಾಡು, ಸೀದಾ ನೀ ಅಲ್ಲಿಗೆ ಬಾ, ನಿನಗ್ ಸಾಕಾಗತನ ಬಿಟ್ಟು ಕಳಿಸ್ತೇನಂತ.
ಹ್ಮ್
ಆದ್ರ ಆಗಲ್ಲ ಮುಂಜಾನೆ ಬರ್ಬೇಡ ನೋಡು.
ಯಾಕ
ನೀ ಇಲ್ಲ ಅಂದ್ರ ಒಂದ್ ಕೆಲಸ ಮಾಡು, ಸಂಜೆ ಟೈಮ್ನಾಗ ಬಾ ಹೊತ್ತು ಮುಣಿಗಿ, ನಮ್ಮ ಟ್ಯಾಂಕ್ನು ಫುಲ್ ಆಗಿರ್ತದ, ನಿನಗ ಸಾಕಾಗತನ ಬಿಟ್ಟು ಕಳಿಸ್ತೀನಂತ ನೀರು.
ಮತ್ತ ಬಿಡ್ಲಿಲ್ಲ ಅಂದ್ರೆ ಹೆಂಗ?
ಎಂತೆಂತರದೋ ಬಿಟ್ಬಿಟ್ಟಿನಂತ. ನಿನ್ನಂತ ನಿನ್ನಂತ ಹರ್ಯಾದ ಹುಡುಗಿಗೆ ಬಿಡ್ಲಿಲ್ಲ ಅಂದ್ರ ಈ ನೌಕರಿಯಾರ ಯಾಕೆ ಮಾಡ್ಬೇಕು? ನೀ ಬಂದರ ನೋಡು, ಬಿಟ್ಟು ಕಳಿಸ್ತೀನಿ.
ಹಂಗಾದ್ರ ಈಗ ನಾ ಹೋಗ್ತೀನಿ, ನಾಳೆಗೆ ನಿನ್ ನೀರಿನ ಟ್ಯಾಂಕಿಗೆ ಬರ್ತೀನಿ, ಅಲ್ಲ ಬಿಟ್ಟು ಕಳ್ಸಾಕತ್ತಿ ಅಂತ ನಾನು ಹೋಗಿ ಬರ್ತೀನಿ.
ಏ ಸುಂದ್ರಿ ಬಾಯಲ್ಲಿ, ನೀ ಹಿಂಗ ಖಾಲಿ ಕೊಡ ತಗೊಂಡು ಹೋಗೋದು ಚಂದ ಅಲ್ಲ, ಲಕ್ಷಣ ಅಲ್ಲ.
ಹ್ಮ್
ನಡಿ, ಹ್ಯಾಂಗ ಬಂದಿದಿ, ಸೀದಾ ನಮ್ಮ ಮನಿಗೆ ಹೋಗಮ್ಮಿ.
ಹ್ಮ್
ನಮ್ಮ ಮನಿಗೆ ಹೋದ್ಮ್ಯಾಗ ನೀನು ಕೊಡ ತುಂಬ ಜೇನ್ ತುಪ್ಪ ತುಂಬಿ ಕಳಿಸ್ತೀನಂತ.
ಹ್ಮ್
ನೀ ಮನ್ಯಾಗ ಹೋಗಿ ಇಟ್ಟು ಇಟ್ಟು ದಿನಾ ನೆಕ್ಕೋತ ಕುಂದ್ರಕತಿ ಅಂತ. ಆಮ್ಯಾಗ ನೋಡು ನಿನ್ನ ಬಣ್ಣ ಎಷ್ಟು ತೇಜ್ ಕಾಣ್ತದಂತ.
ಬ್ಯಾಡ ನರ್ಸು ಬ್ಯಾಡ. ನೀ ಏನಾರ ನನ್ನ ಕೊಡದಾಗ ಜೇನುತುಪ್ಪ ಹಾಕಿದಿ ಇಲ್ಲಿ ಕುಂತ ಹುಡುಗರು ಏನಾರ ನೋಡಿದ್ರಂದ್ರ ಏನು ಮಾತಂದ್ರವ ಹೋಗೋ ಮುಂದೆ ಕೊಡ ಚಂದ ಇತ್ತು, ಈಗೇನು ಬರೋ ಹೊತ್ನಾಗ ಜಿಗಟ್ ಜಿಗಟ್ ಮಾಡ್ಕೊಂಡ್ ಬಂದಿಯಲ್ಲ ಅಂತಾರ. ಅದಕ್ಕ ನೀ ಜೇನುತುಪ್ಪ ಹಾಕುದು ಬೇಡ, ನಾ ನೆಕ್ಕುದು ಬೇಡ. ನಾ ಈಗ ಏನೇ ಇದ್ರು ಖಾಲಿ ಕೊಡ ತಗೊಂಡ್ ಹೋಗ್ತೀನಿ, ನಾಳೆ ನಿಮ್ ಮನೆಗ್ ಬರ್ತೀನಲ್ಲ, ಅಲ್ಲ ಪ್ರೀತಿಯಿಂದ ಬಾಯಾಗ ಹಾಕಿ ಕಳ್ಸಾಕತ್ತಿ ಅಂತ. ಹಾಲ
ಏ ಸುಂದ್ರಿ, ನೀ ಖಾಲಿ ಕೊಡ ತಗೊಂಡು ಹೋದವು ಚಂದ ಕಾಣ. ನಡಿ, ಹಾಲು ತುಂಬಿ ಕಳಿಸ್ತೀನಂತ ನಮ್ಮ ಮನೆಗೆ.
ಬ್ಯಾಡ ರಸ್ಸು.
ನೀ ಲಂಗ ಎತ್ತಬೇಡಿ, ಲಂಗ ಎತ್ತಿ ಎತ್ತಿನೇ ನಮಗ್ ಹುಚ್ಚು ಮಾಡಿಬಿಟ್ಟಿದಿ. ನೀ ಲಂಗ ಎತ್ತಿದಂಗ ಆಗೋಲ್ದು, ನನಗ್ ಹಿಡಿದು ಜಡ್ದಂಗಲತ್ತದ ನೋಡು ಸುಂದ್ರಿ, ಜಡ್ದಂಗಲತ್ತದ.
ಅಲ್ಲ ನರ್ಸು, ಹಂಗ ಯಾಕ ಆಗಾಕತ್ತೈತಿ ನಿನಗ?
ನೀ ಲಂಗ ಎತ್ತಿದ ಕೂಡ್ಲೆ ನಮ್ದು ಎದ್ದು ನಿಂದಿರ್ತದ, ಎದ್ದು ನಿಂದಿರ್ತದ
ಏ ಅವನು ಬರ್ತಾನ ಅದೇ ಅತ್ತಾನ, ನೀನು ಬರ್ತಿ ಅದೇ ಅತ್ತಿ. ಸ್ವಲ್ಪ ಬಡದ್ ಕುಂದ್ರಸ್ರಿ ಇವತ್ತೊಂದಿನ. ಅಲ್ಲ ಏನ್ ಎತ್ತಿ ಹೇಳ್ತೈತಿ
ನೋಡು ಸುಂದ್ರಿ. ಇವತ್ತು ಲಾಸ್ಟ್ ಅದ.
ಹ್ಮ್
ನಮ್ಮ ತಲೆಗಿನ ಹುಳಗಳು ಎದ್ದು ನಿಂದಿರ್ತಾವ.
ಹ್ಮ್
ಆ ಹುಳಗಳು ಕಮ್ಮ ಆಗ್ಬೇಕಂದ್ರ ನಿನ್ನ ಕೊಡಕ ದಣ್ಣಂತೆ ಬಾರಿಸ್ಬೇಕಾಗ್ತದ ನೋಡು.
ಬಾರ್ಸ, ಅದ್ರ ತೂತ್ ಬೀಳಾರ್ದಂಗ್ ಬಾರ್ಸ, ಸಾವಕಾಶ ಬಾರ್ಸ. ಯಾರು ಬ್ಯಾಡ ಅಂತಾರ?
ಬಾರ್ಸ್ಲೆ ಮತ್ತ
ಬಾರ್ಸ, ಯಾರು ಬ್ಯಾಡ ಅಂತಾರ? ಬಾರ್ಸ.
ಬಾರ್ಸ್ಲೆ.
ಹಾ, ಕೊಡಕ್ ಬಾರ್ಸೋದಂದ್ರ ಇದು ಅಲ್ಲದ, ಅದು ಬ್ಯಾರೆನೇ ಐತಿ.
ಯಾವ ತೋರ್ಸ್.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸುರುಳಿಲ್ಲ, ಏ ರಂಜಿನಿ ಹಗುರಿಲ್ಲ, ಕೋಟಿಯ ಹುಡುಗ ಒಲಿದಲ್ಲ, ಈ ನಾಡ ಕಣ್ಣ ನಿನ್ನ ಮ್ಯಾಲ.